ನಮಸ್ಕಾರ, ನನ್ನ ಹೆಸರು ನಾಗೇಂದ್ರ. ನಮ್ಮ ರೆಸ್ಟೋರೆಂಟ್ ಹೆಸರು ಬಂದ್ಬಿಟ್ಟು the biryani company ಅಂತ. ಇಲ್ಲಿ ಬಂದ್ಬಿಟ್ಟು ಬಿರಿಯಾನಿ ಫೇಮಸ್. ಇಲ್ಲಿ ಬಂದ್ಬಿಟ್ಟು ಹೈದ್ರಾಬಾದ್ ಸ್ಟೈಲು ಬಿರಿಯಾನಿ, ಹೈದ್ರಾಬಾದ್ ಸ್ಟೈಲ್ ಬಿರಿಯಾನಿ. ನಮ್ಮ ಹತ್ರ ಎಲ್ಲ chicken, mutton, fish fish, prawns ಎಲ್ಲ ಸಿಗುತ್ತೆ. ಇಲ್ಲಿ ನಾವು ಯೂಸ್ ಮಾಡೋದು ಎಲ್ಲ ಡೈಲಿ ಯೂಸ್ ಮಾಡ್ತೀವಿ. ಎಲ್ಲ ಫ್ಯಾಮಿಲಿ ಜೊತೆ ಬಂದು ಇಲ್ಲಿ ಆರಾಮಾಗಿ ಯೂಸ್ ಮಾಡ್ತೀವಿ. ನಾವು ಯೂಸ್ ಮಾಡೋ ಮಸಾಲ ದೇಸಿ ಮಸಾಲ ಯೂಸ್ ಮಾಡ್ತೀವಿ. ಎಲ್ಲ ವೀಕ್ಷಕರು ಬಂದು ಒಂದ್ಸಲಿ ಬಂದು ರೆಸ್ಟೋರೆಂಟ್
ಅಡ್ರೆಸ್?
ಇದು ಬಂದ್ಬಿಟ್ಟು old police station road, Kondareddy layout locate ಆಗಿರೋದು.
ರಾಮು ರಾಮು
ರಾಮಮೂರ್ತಿ ನಗರ.
ಬಿರಿಯಾನಿ ಕಂಪನಿ ಅಂತ ಈ ಹೋಟ್ಲು ಬಹಳಷ್ಟು ಆಂಧ್ರ ಹೋಟ್ಲು ಹೇಳ್ಬೇಕಂದ್ರೆ ಬಹಳಷ್ಟು ಟೇಸ್ಟ್ ಇದೆ. ಬಿರಿಯಾನಿ ಆಗ್ಲಿ, ಡ್ರಾಗನ್ ಚಿಕನ್ ಆಗ್ಲಿ, ಚಿಲ್ಲಿ ಚಿಕನ್ ಹಾಗೂ ಫಿಶ್ ಕಬಾಬು, ಬಹಳಷ್ಟು ಮಟನ್ ಆಗ್ಲಿ ಚಿಕನ್ ಆಗ್ಲಿ ಬಹಳ ಟೇಸ್ಟ್ ಆಗಿರ್ತದೆ. ದಯವಿಟ್ಟು ಈ ಹೋಟ್ಲಿಗೆ ಒಮ್ಮೆ ಆದ್ರೆ ಎಲ್ಲರೂ ಸಾರ್ವಜನಿಕರಾಗಿ ಎಲ್ಲ ಎಲ್ಲರೂ ಭೇಟಿ ಕೊಟ್ಟು ಟೇಸ್ಟ್ ನೋಡಿ. ಹಾಗೂ ಈ ಹೋಟ್ಲ್ ಒಂದ್ಸಲ ಟೇಸ್ಟ್ ನೋಡಿದ್ರೆ ಮತ್ತೊಮ್ಮೆ ಬರ್ತಾನೆ ಇರ್ತೀರಾ. ಬಹಳ ಆಂಧ್ರ ಸ್ಟೈಲ್ ಆಗಿ ಶೈಲಿಯಲ್ಲಿ ತುಂಬಾ ಚೆನ್ನಾಗಿ ಆಹಾರವನ್ನು ತಯಾರಿಸ್ತಾರೆ. ತುಂಬಾ ಚೆನ್ನಾಗಿದೆ ಹೋಟ್ಲು ಹೇಳ್ಬೇಕಂದ್ರೆ. ಪ್ರೈಸಸ್ಸು ಅಷ್ಟೇ, ತುಂಬಾ ಸಾಮಾನ್ಯ ಜನರಿಗೆ ತಕ್ಕಂಗೆ ಪ್ರೈಸ್ ಮಾಡಿರ್ತಾರೆ ಬಿರಿಯಾನಿ ಕಂಪನಿಯವರು. ದಯವಿಟ್ಟು ಎಲ್ಲ ಸಾರ್ವಜನಿಕರು ಬಂದು ಒಮ್ಮೆ ಟೇಸ್ಟ್ ನೋಡಿ ಎಲ್ಲರೂ ತಿನ್ಬೇಕಂತ ತಮ್ಮಲ್ಲಿ ಹೇಳ್ತೀನಿ. ಹಾಗೆ ಬಹಳಷ್ಟು ಚ- ರುಚಿಕರವಾಗಿರ್ತದೆ ಆಹಾರ. ನಮ್ಮ ಮನೆಯಲ್ಲಿ ಹೇಗಿರ್ತದೆ, ಮನೆ ಅಡಿಗೆ ತರ ಇರ್ತದೆ, ತುಂಬಾ ಚೆನ್ನಾಗಿರ್ತದೆ. ಒಂದು ಒಮ್ಮೆ ಆದ್ರೂ ಭೇಟಿ ಮಾಡಿ ಟೇಸ್ಟ್ ಮಾಡಿ ಇದ್ ಮಾಡಿ. ಇದರ ಅಡ್ರೆಸ್ ಬಂದ್ಬಿಟ್ಟು ಹೋಳಿಗೆ ಮನೆ ಓಲ್ಡ್ ಉತ್ತಮ್ ಸಾಗರ್ ಹೋಟೆಲ್, ಹಳೆ ಪೊಲೀಸ್ ಸ್ಟೇಷನ್ ಹತ್ರ, ಹಳೆ ಪೊಲೀಸ್ ಸ್ಟೇಷನ್ ಹತ್ರ ಓಲ್ಡ್ ಉತ್ತಮ್ ಸಾಗರ್ ಹೋಟ್ಲು, ಹೋಳಿಗೆ ಮನೆ ಆಪೋಸಿಟ್ the biryani company ಅಂದ್ಬಿಟ್ಟಿದೆ, ರಾಮಮೂರ್ತಿ ನಗರ. ಒಮ್ಮೆ ಆದ್ರೂ ಬಂದು ಭೇಟಿ ಕೊಟ್ಟು ರುಚಿ ನೋಡಿ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ರಾಜು ಅಂತ. ಇಲ್ಲೇ ಪಕ್ಕದಲ್ಲೇ ಇರೋದು, ಲೋಕಲ್. ನಾವು ನಮ್ಮ ಫ್ಯಾಮಿಲಿ ಬಂದು ಈಗ ಊಟ ಮಾಡೋಣ ಅಂತ. ತುಂಬಾ ಜನ ಹೇಳ್ತಾ ಇದ್ರು, ಚೆನ್ನಾಗಿದೆ ಚೆನ್ನಾಗಿದೆ, ಒಂದ್ಸಲಿ ಹೋಗಿ ಟೇಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು. ಆಂಧ್ರ ಸ್ಟೈಲ್ ಫುಡ್ ಇದ್ದು ಎಲ್ಲ ವೆರೈಟಿ ಸಿಗುತ್ತೆ ಅಂದ್ಬಿಟ್ಟು ಹೇಳ್ತಾರೆ, ನಮ್ಮ ಸ್ನೇಹಿತರೆಲ್ಲ ಹೇಳ್ತಾ ಇದ್ರು. ಸರಿ, ನಾವು ನಮ್ಮ ಫ್ಯಾಮಿಲಿ ಎಲ್ಲ ಬಂದ್ರಿ, ನಾವು ಸೀ ಫುಡ್ ತಗೊಂಡ್ವಿ. ಈಗ ನಾವು ನೂರಾರು ಹೋಟ್ಲು ನೋಡಿದಿರಿ ನಮ್ಮ ಸರ್ವಿಸಲ್ಲಿ. ಚೆನ್ನಾಗಿದೆ, ಫ್ರೆಶ್ ಆಗಿದೆ, ಏನ್ ತೊಂದರೆ ಇಲ್ಲ, ಆರಾಮಾಗಿದೆ. ಇದು ತಿಂದ್ಬಿಟ್ಟು ನಮ್ಮ ಫ್ಯಾಮಿಲಿಯಲ್ಲಿ ನಿಂತಿದ್ದಾರೆ. ಪ್ರೈಸ್ ನೋಡಿದ್ರೆ ರೇಟ್ಗಳು ರೀಸನಬಲ್ ಆಗಿದೆ, ಏನ್ ತೊಂದರೆ ಇಲ್ಲ. ಒಳ್ಳೆ ಚೆನ್ನಾಗಿದೆ, ಒಳ್ಳೆ ಜಾಗ. ಫ್ಯಾಮಿಲಿ ಸಹಿತ ಬಂದು ತಿನ್ನೋದಕ್ಕೆ ಏನ್ ತೊಂದರೆ ಇಲ್ಲ. ನನ್ನ ಒಪಿನಿಯನ್, ಎಲ್ಲ ಬಂದು ಒಂದ್ಸಲಿ ಟೇಸ್ಟ್ ಮಾಡಿದ್ರೆ ಚೆನ್ನಾಗಿರ್ತದೆ. ಅಲ್ಲಿ ಇಲ್ಲಿ ಎಲ್ಲೆಲ್ಲ ಹೋಗ್ತೀರಿ, ಇಲ್ಲಿ ಬಂದು ನಮ್ಮ ಏರಿಯಾದಲ್ಲೇ ಒಂದ್ಸಲಿ ಟೇಸ್ಟ್ ಮಾಡೋದ್ರಲ್ಲಿ ತಪ್ಪಿಲ್ಲ.
ಬಿರಿಯಾನಿ ಕಂಪ್ನಿ ಅಂತ ಹೋಟೆಲ್ ಬಂದು ನಾನು ಹೈದರಾಬಾದ್ ಬಿರಿಯಾನಿ ಆರ್ಡರ್ ಮಾಡಿದ್ದೆ. ಚಿಕನ್ ಬಿರಿಯಾನಿ ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ವೈಸ್ ಓಕೆ. ಮತ್ತೆ ಗ್ರೀ ಪ್ರಾನ್ಸ್ ಅದು ತಗೊಂಡಿದ್ದೆ ಒಂದು ಪ್ಲೇಟು, ಚೆನ್ನಾಗಿತ್ತು ಎರಡು. ರಾಮಮೂರ್ತಿ ಮೇನ್ ರೋಡಲ್ಲಿ ಇದೆ ಹೋಟ್ಲು, ಬಂದು ಟೇಸ್ಟ್ ಮಾಡ್ಬೋದು, ಎಲ್ಲರೂ ಬರ್ಬೋದು ಈ ಹೋಟ್ಲಿಗೆ.
ಸಾಕು.